ಕಾರಣ ಕಾರಣಗಳಾದ ಸಣ್ಣ ವಸ್ತು ಕುಮಾರನ್ನು ನಾನು ಕಾವೇರಿಸ್ಕೊಳ್ತೇನೆ ಭದ್ರಗೋಷ್ಠಿನ ಜಿಲ್ಲಾಧ್ಯಕ್ಷ ನಡೆಸ್ಕೊಂಡು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ಎಲ್ಲ ಭಾರತೀಯ ಜನತಾ ಪಕ್ಷ ನಮಸ್ಕರಿಸಿ ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನರಮೇದ ನಡೀತು ಇಪ್ಪತ್ತಾರು ಭಾರತೀಯ ಪ್ರಜೆಗಳ ನರಮೇದ ಆಯಿತು ಆ ಒಂದು ಖಂಡಿಸುವ ಉದ್ದೇಶ ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಕೆಲ ಶಾಸಕರು ಕೆಲವೊಂದು ಮಂತ್ರಿಗಳು ಕೆಲವೊಂದು ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಹಿಜಾಬ್ದಲ್ಲಿಯೂ ಕೂಡ ಕಾಂಗ್ರೆಸ್ಸಿನ ಕೆಲ ಪದಾಧಿಕಾರಿಗಳು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದರ ಆ ಹೇಳಿಕೆಗಳ ವಿರುದ್ಧವೂ ಕೂಡ ನಾ ಖಂಡಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ ಕಾಂಗ್ರೆಸ್ ಸರ್ಕಾರ ನಾಚಿಕೆ ಇಡ್ತಕ್ಕಂಥ ಒಂದು ವ್ಯವಸ್ಥೆಗಳು ನಡೀತಾ ಇದೆ ಯಾಕಂದ್ರೆ ಖಾಸಗಿ ನಡೆದಂಥ ಏನು ದುರ್ಘಟನೆಗೆ ಇಡೀ ಭಾರತ ದೇಶದ ಅಲ್ಪಸಂಖ್ಯಾತರ ಸಂಘಟನೆಗಳು ಕೂಡ ಖಂಡಿಸಿದವು ಒಂದು ಮಾನವತೆಯ ಮಾನವತೆ ಆದರ ಮೇಲೆ ಭಾಳಷ್ಟು ಅಲ್ಪಸಂಖ್ಯಾತ ಸಂಘಟನೆಗಳು ಖಂಡಿಸಿದ್ವು ಆದರೆ ಕಾಂಗ್ರೆಸ್ಸಿಗೆ ಏನಾಗಿದೆ ಕಾಂಗ್ರೆಸ್ಸಿನ ಏನಾಗಿದೆ ಇವತ್ತು ಅಲ್ಲಿ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜ ಭಾರತೀಯ ಪ್ರಜೆಗಳ ನಡಮೆಯದಾದರೂ ಕೂಡ ಅಲ್ಲಿ ಅವರ ಸಂಬಂಧಿಕರು ಕೊಟ್ಟಂಥ ಮಾಹಿತಿ ಅವರು ಹಿಂದೂನಾಥ ಪರೀಕ್ಷೆಕ್ ಮಾಡಿ ಕೊಲೆಗೈದರು ಅಂತಕ್ಕಂಥದ್ದನ್ನು ಹೇಳಿದರೂ ಕೂಡ ಕೆಲವೊಂದು ಕಾಂಗ್ರೆಸ್ಸಿನ ಮನಸ್ಸಿ ಪದಾಧಿಕಾರಿಗಳು ಶಾಸ ಕೆಲವೊಂದು ಶಾಸಕರು ಇಲ್ಲ ಅವರು ಹಾಗೆ ಚೆಕ್ ಮಾಡಿಲ್ಲ ನಿಮ್ಗೆ ಏನು ಸಾಕ್ಷಿ ಬೇಕ್ರಿ ಅಲ್ಲಿ ಇಪ್ಪತ್ತಾರು ಪ್ರಜೆಗಳೇನು ಸಾವಾಗ್ಯತ್ಲ ನರಮೇದಾಗ್ಯತ್ಲಾ ಅವ್ರೆಲ್ಲರೂ ಹಿಂದೂಗಳಲ್ವಾ ಇದಕ್ಕೆ ಹೆಚ್ಚು ಸಾಕ್ಷಿ ಏನು ಬೇಕು ನಿಮ್ಗೆ ನೀವು ಒಂದು ಹೋಟಿನ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಮನಸ್ಸನ್ನು ಹೋಲಿಸ್ಕಾಗಿ ನೀವೇನು ಮಾಡ್ತಾಯಿದ್ದೀರಿ ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಮತದಾನ ಮಾಡಲಿಕ್ಕೆ ಸಿದ್ಧರಿಲ್ಲ ಇವತ್ತು ಕಾರ್ಮಿಕರಿಗೆ ಕೆಲಸ ಇಲ್ಲ ಅವ್ರು ನಿಮ್ಗೆ ಮತ ಓಟ್ ಹಾಕೋದಿಲ್ಲ ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಅವರು ಪೇಮೆಂಟ್ ಕೊಡ್ತಾ ಇಲ್ಲ ಅವ್ರು ನಿಮ್ಗೆ ಓಟ್ ಹಾಕೋದಿಲ್ಲ ರೈತರಿಗೆ ಸರ್ಕಾರ ಬಂದು ಸ್ವಲ್ಪ ದಿವಸದಲ್ಲೇನ ಕಿಸಾನ್ ಸನ್ಮಾನ್ಯ ಬಂದ್ ಬಂದ್ ಮಾಡಿದ್ರಿ ಸರ್ಕಾರದಿಂದ ಬರ್ತಕ್ಕಂಥ ಸಾಕಷ್ಟು ಯೋಜನೆಗಳಿದ್ದವು ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಯೋಜನೆ ಬಂದ್ ಮಾಡಿರಿ ರೈತರು ಕೂಡ ತಮಗೆ ಓಟ್ ಹಾಕೋದಿಲ್ಲ ಎಷ್ಟು ಎಷ್ಟೇ ಜನಾಂಗ ಅವ್ರನ್ನ ದುರ್ಬಳಕೆ ಮಾಡಿಕೊಂಡ್ರಿ ಅವ್ರಿಗೆ ಓಟ್ ಹಾಕೋದಿಲ್ಲ ನಮ್ಗೆ ವೋಟ್ ಓಟ್ ಹಾಕೋಳಿದ್ರೆ ಅಲ್ಪಸಂಖ್ಯಾತರೇಷ ಆದರೆ ನಿಮ್ಗೆ ನೆನಪಿರಲಿ ಅಲ್ಪಸಂಖ್ಯಾತರು ಕೂಡ ನೀವು ಅವ್ರಿಗೇನು ಮಾಡಿರಿ ಐವತ್ತು ವರ್ಷದಲ್ಲಿ ನೀವು ಸರ್ಕಾರ ನಡೆಸಿರಿ ಅಲ್ಪಸಂಖ್ಯಾತರು ಏನು ಸ್ವಾವಲಂಬಿಯಾಗಿ ಕೆಲಸ ಹಾಕಿ ಕೊಟ್ಟಿರಿ ನೀವು ಅಲ್ಪಸಂಖ್ಯಾತರು ಕೂಡ ನಿಮ್ಮಿಂದ ದೂರು ಸರಿತಾರೆ ಸರದಿ ಸರಿತಾರೆ ಮರುದಿನ ಮಾನದಲ್ಲಿ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳೇ ಇವತ್ತು ಯುದ್ಧ ಬೇಡ ಅಂತ ಹೇಳೋದು ಇವತ್ತು ರಾ ರಾಷ್ಟ್ರಮಟ್ಟದ ಅಧ್ಯಕ್ಷರಾದಂಥ ಖರ್ಗೆಜಿಯವರು ನಾವು ಸರ್ಕಾರಕ್ಕೆ ಬೆನ್ನೆಲಬಾಗಿರ್ತೇವೆ ಅಂತ ಹೇಳ್ತಾರೆ ಒಂದು ನೀತಿಗಳು ಅಂದರೆ ಒಟ್ಟಾರೆ ನೀವು ದೇಶದ ಭದ್ರತೆ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ನಿಮ್ಮನ್ನು ಕೇಳಿ ಕೇಂದ್ರ ಸರ್ಕಾರ ಕೆಲಸ ಮಾಡಬೇಕು ಅವಶ್ಯತೆ ಇಲ್ಲ ನಿಮ್ಮ ಮನಸ್ಥಿತಿ ಅವ್ರಿಗೆ ಅರ್ಥ ಆಗಿದೆ ಕೇಂದ್ರ ಸರ್ಕಾರಕ್ಕೆ ಯಾವಾಗ ಭಾರತ ಈ ಮೋದಿಯವರು ಪ್ರಧಾನಮಂತ್ರಿ ಆದರೂ ದೇಶ ಪ್ರಜೆಗಳಿಗಾಗಿ ನಡೀತದೆ ಅಂತಕ್ಕಂಥದ್ದು ಒಂದು ವಾತಾವರಣ ದೇಶದಲ್ಲಿ ಕ್ರಿಯೇಟ್ ಆಗೈತಿ ಇವರು ಅವ್ರು ನಿರ್ಣಯ ಮಾಡ್ತಾರೆ ಯಾವುದು ಏನು ಮಾಡಬೇಕು ಅಂತ ನಿರ್ಣಯ ಮಾಡ್ತಾರೆ ನಿಮ್ಮ ಅವಶ್ಯಕತೆ ಇಲ್ಲ ಮೊನ್ನೆ ಬೆಳಗಾವಿ ನಡೆದಂಥ ಒಂದು ವೇದಿಕೆ ಮೇಲೆ ನೀವು ಒಬ್ಬ ಪೊಲೀಸ್ ಅಧಿಕಾರಿಗೆ ಕೈ ಹತ್ತಿರಿ ಅಂದರೆ ಪೊಲೀಸರಿಗೆ ಏನು ಗೌರವ ಕೊಡ್ತಾ ಕಾನೂನಿಗೆ ಕಾನೂನಿಗೇನು ಗೌರವ ಕೊಡ್ತಾಯಿದ್ದೀರಿ ನೀವು ಅಂದರೆ ಪೊಲೀಸರಿಗೆ ಮುಖ್ಯಮಂತ್ರಿ ಈ ರೀತಿ ವರ್ತನೆ ಮಾಡಿದರೆ ಸಾಮಾನ್ಯ ಜನರು ಯಾವ ರೀತಿ ವರ್ತಿಸಿ ಮಾಡಿ ವರ್ತನೆ ಮಾಡ್ತಾರೆ ಪೊಲೀಸ್ ಇಲಾಖೆ ಮೇಲೆ ಇವತ್ತು ರಕ್ಷಣೆ ಮಾಡಬೇಕಾದಂಥ ಪೊಲೀಸರಿಗೇನು ಈ ರೀತಿ ವರ್ತ ಮಾತನಾಡಿದರೆ ಮುಂದೆ ನಮ್ಮ ರಾಜ್ಯದ ಭವಿಷ್ಯ ಏನು ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಸಿನ ಒಂದು ಈ ಕಾಶ್ಮೀರ ನಡೆದಂಥ ಪಹಲ್ಗಾಮ್ ದಾಳಿಯ ಕುರಿತು ಕೊಟ್ಟಂಥ ಹೇಳಿಕೆಗಳನ್ನು ಖಂಡಿಸಿ ನಾನು ಮುಖ್ಯ ವಿಷಯಕ್ಕೆ ಬರ್ತಾಯಿದ್ದೀನಿ ಇವತ್ತು ರಾಜ್ಯದ ಆದೇಶ ಮೇಲೆಗೆ ಭಾರತೀಯ ಜನತಾ ಪಕ್ಷ ರಾಜ್ಯದ ಆದೇಶ ಮೇಲೆಗೆ ಕೇಂದ್ರದಲ್ಲಿ ಒಂದು ನಿರ್ಣಯ ಆಗ್ಯದ ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳು ಭಾರತವನ್ನು ಬಿಟ್ಟು ಅವ್ರು ಹೋಗಬೇಕು ಅಂತಕ್ಕಂಥದ್ದು ಕೆಲವೊಂದು ಇನ್ನೂ ರಾಜ್ಯಗಳು ಇನ್ನೂ ಹಾಕ್ತಾ ಇದ್ದಾವೆ ಅದಕ್ಕೆ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಇದ್ದೀನಿ ಭಾರತ ಇಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳನ್ನು ಗುರುತಿಸಿ ಅವರನ್ನು ನೀವು ಅವರ ದೇಶಕ್ಕೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ಹೇಳಿ ನಾಳೆನೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಆ ಮನವಿಯನ್ನು ಕೂಡ ಸಲ್ಲಿಸಲಿದ್ದೀವಿ ಆದ್ದರಿಂದ ಇವತ್ತು ಈ ವಿಷಯವನ್ನು ಪತ್ರಿಕಾಗೋಷ್ಠಿ ಕರೆದಿದ್ದು ಅದು ನಮಗೆ ಅದು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನಾವು ನಮಗೆ ನಮಗೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇಲ್ಲ ಇಲ್ಲ ನಮ್ಗೆ ಹೆಂಗೆ ಮಾಹಿತಿ ಇರ್ತದೆ ಸರ್ ಅದು ನಮಗೆ ಅದಕ್ಕೆ ನಾವು ದೇಶಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗೆ ಮನವಿ ಈ ಜನಸಾಮಾನ್ಯರು ಕೂಡ ಜನಸಾಮಾನ್ಯರು ಕೂಡ ಇದು ಮಾಹಿತಿ ಹೋಗ್ಲಿ ಜನಸಾಮಾನ್ಯರಿಗೆ ಏನಾದರೂ ಮಾಹಿತಿ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಮಾಹಿತಿ ಕೊಡ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ವಿಷಯಗಳು ತಂಗೇನ ಇದ್ದವು ಅಂದ್ರೆ ಜನಸಾಮಾನ್ಯರಿಗೆ ಹೋದ್ರೆ ಜನಸಾಮಾನ್ಯರು ಜಿಲ್ಲಾಧಿಕಾರಿ ತಿಳಿಸಿರ್ತಕ್ಕಂಥದ್ದು ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದರು